ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವ್ರಿಗೆ ನಮಸ್ಕಾರ. ಓಕೆ ಫ್ರೆಂಡ್ಸ್, ಈಗ ಬೆಳಗಿನ ಜಾವ ಸುಮಾರು ಒಂದು ಆರು ಗಂಟೆಗೆಲ್ಲ ತೋಟ ಕಡೆ ಬಂದೆ. ಏನಕ್ಕಪ್ಪ ಬೆಳ್ ಬೆಳಗ್ಗೆ ವೆಂಕಟೇಶ್ ಇವತ್ತು ತೋಟ ಕಡೆ ಬೋರ್ಡ್ ಬಂದ್ಬಿಟ್ಟಿದ್ದಾನೆ, ಏನು ದುಬ್ಬಾಕ ಕೆಲಸ ಇದೆ ಅಂತ ತಿಳ್ಕೊಂಡ್ರಾ? ಹೌದು ಫ್ರೆಂಡ್ಸ್, ಏನಂದರೆ ತೊಂಡೆಕಾಯಿ ಕೀಳಬೇಕು ಕಣ್ರಿ. ತೊಂಡೆಕಾಯಿ ಬಿಡ್ಸೋದಕ್ಕೆ ಇವಾಗ ಆಲ್ಮೋಸ್ಟ್ ಹೋಗ್ತಾ ಇದ್ದೀನಿ. ಮೋಡ ವೆದರ್ ಮಾತ್ರ ಮೋಡ ಮುಚ್ಕೊಂಡೇ ಇದೆ. ಅವಾಗ ಅವಾಗ ಒಂದೊಂದು ಸಿಂಕ್ ಬೀಳ್ತಾ ಇದೆ. ಇವತ್ತು ನನ್ನ ಕಾಯಿ ಕೀಳ್ತು ಮಾರ್ಕೆಟ್ಗೆ ಕಳ್ಸೋವರೆಗೂ ಈ ಕಡೆ ಮಳೆ ಬಿದ್ದಿಲ್ಲ ಅಂದರೆ ನನಗೆ ಅಷ್ಟೇ ಸಾಕು. ಓಕೆ ಫ್ರೆಂಡ್ಸ್, ಇದೇ ರೀತಿಯಾಗಿ ಬೆಳ ಬೆಳಗ್ಗೆ ವ್ಲಾಗ್ ಮಾಡ್ಕೊಂಡು ನಿಂತ್ಕೊಂಡ್ರೆ ನನ್ನ ಕೆಲಸ ನಡೆಯೋದಿಲ್ಲ. ಓಕೆ, ಕಾಯೆಲ್ಲ ಬಿಡಿಸಿದ್ದಾದಮೇಲೆ ಮತ್ತೆ ಆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಕಾಯೆಲ್ಲ ಬಿಡಿಸಿ ಮಾರ್ಕೆಟ್ಗೆ ಎಷ್ಟೊತ್ತಿಗೆ ಹಾಕ್ತೀನೋ ಗೊತ್ತಿಲ್ಲ. ಇವತ್ತು ನಮ್ಮ ರೋಡಿನ ಒಂದು ಪಜೀತಿ ಸಿಕ್ಕಾಪಟ್ಟೆ ಪಜೀತಿ ಆಗ್ಬಿಟ್ಟಿದೆ. ಗಾಡಿ ಬರೋ ಒಂದು ವಾತಾವರಣ ಇಲ್ಲ. ಗಾಡಿ ಹಂಡ್ರೆಡ್ ಪರ್ಸೆಂಟ್ ಬರೋದೇ ಇಲ್ಲ. ಗಾಡಿ ಹಂಡ್ರೆಡ್ ಪರ್ಸೆಂಟ್ ಅಂತೂ ಬರೋದೇ ಇಲ್ಲ. ಇನ್ನೇನಿದ್ರು ಕೂಡ ಬೈಕಲ್ಲಿ ಅಥವಾ ಟ್ಯಾಕ್ಟ್ರಲ್ಲಿ ಸಾಗಿಸ್ಕೊಡ್ಬೇಕು. ಓಕೆ, ಏನು ಮಾಡೋಕ್ಕಾಗಲ್ಲ. ನಮ್ಮ ಹಣೆ ಬರ ಹಣೆ ಬರ ಚೆನ್ನಾಗಿದ್ದೆ ಅದೇ ದೇವ್ರು ಇಷ್ಟು ಮಾತ್ರ ಆದರೂ ಕೊಟ್ಟಿದ್ದಾನೆ ಸಾಕು. ರೋಡೊಂದು ಚೆನ್ನಾಗಿಲ್ಲ, ಮುಂದಕ್ಕೆ ಯಾವಾಗನ ಒಂದು ರೋಡ್ ಹಾಗೆ ಆಗುತ್ತೆ. ಓಕೆ, ಅಲ್ಲಿವರೆಗೂ ಟ್ಯಾಕ್ಟ್ರಾಗೋ ಬೈಕಾಗೋ ನಡ್ಕೊಂಡು ಎತ್ತಿನ ಗಾಡಿನಾಗೋ ಏನೋ ಒಂದು ಬಾಳ್ ಬಾಳೋಣ ಅಲ್ವಾ? ಹಾಂ, ಲೈಫ್ ಅಂದರೆ ಏನಾದ್ರು ಒಂದು ಬಾಳ್ ಬಾಳ್ಬೇಕು. ಈ ಥರ ಒಂದು ರಿಸ್ಕಿಯಾಗಿರಬೇಕು. ರಿಸ್ಕಿ ಆಗಿದ್ರೆ ನಾಳೆ ದಿನ ಟಾರ್ ರೋಡಾದಾಗ ಅಯ್ಯೋ ಒಂದೊಂದೊಂದು ಕಾಲದಲ್ಲಿ ಈ ರೀತಿಯಾಗಿ ಕಷ್ಟಪಡ್ತಾ ಇದ್ನಪ್ಪ ಅಂತ ನನ್ನ ಮಕ್ಕಳಿಗೆ ನನ್ನ ಮೊಮ್ಮಕ್ಕಳಿಗೆ ಎಲ್ಲ ಹೇಳ್ಕೊಬೋದು ಅಲ್ವಾ? ಅದಕ್ಕೋಸ್ಕರ ಓಕೆ, ಏನಪ್ಪ ರೋಡ್ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ ಅಂತ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ತುಂಬ ಚೆನ್ನಾಗಿ, ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಈ ರೀತಿಯಾಗಿ ಅನ್ಕೊಂತೀರಾ. ಕಾಯೆಲ್ಲ ಬಿಡಿಸಿದ್ದಾದ್ಮೇಲೆ ಅದನ್ನ ಎತ್ಕೊಂಡೋಗಿ ಟೆಂಪೋಗೆ ಸೆಂಟಿಂಗ್ ಕೊಡ್ಬೇಕು ಇವತ್ತು. ಅವಾಗ ತೋರಿಸ್ತೀನಿ ನಮ್ಮ ಹೈವೇ ರೋಡ್ ಹೇಗಿದೆ ಅಂತ. ಎನ್ ಎಚ್ ಫೋರ್ ಕಣ್ರಿ. ಅಲ್ಲಿ ಸಾಗ ಅಕಸ್ಮಾತ್ ಏನಾದರೂ ಇಲ್ಲಿ ತೋಟಗಳಲ್ಲಿ ಯಾರಾದರೂ ಯಾರಿಗಾದ್ರೂ ಹುಳ ಹುಟ್ರೆ ಕಚ್ಚಿ ಕಚ್ಚಬ ಕಚ್ಚೋದು ಬೇಡ, ಇಮ್ಯಾಜಿನ್ ಮಾಡ್ಕೊಳ್ರಿ. ಆ ರೀತಿಯಾಗಿ ಏನೋ ಒಂದು ವೇಳೆ ಆದರೆ ಆಂಬುಲೆನ್ಸ್ ಅಂತೂ ಚೆನ್ನಾಗಿ ಬರ್ತೈತೆ ಅಂತ ಹೈವೇ ರೋಡು ಮಿಸ್ ಮಾಡ್ತೀರಾ ನೋಡಿ ಕೊನೆವರೆಗೂ ವೀಡಿಯೋನ. ಓಕೆ ಫ್ರೆಂಡ್ಸ್, ಇದೇ ರೀತಿಯಾಗಿ ಬೆಳ ಬೆಳಗ್ಗೆ ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ನನ್ನ ಕೆಲಸ ನಡೆಯೋದಿಲ್ಲ. ಇವಾಗ ತೊಂಡೆಕಾಯಿ ಬಿಡಿಸ್ಬೇಕು, ಅದಕ್ಕೆ ತೋಟ ಕಡೆ ಹೋಗ್ತಾ ಇದ್ದೀನಿ. ಬನ್ನಿ ಇವತ್ತು ಹೋಗಿ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಇದೇ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಕಾಯೆಲ್ಲ ಬಿಡಿಸೋದೆಲ್ಲ ಸಿಕ್ಕಾಪಟ್ಟೆ ವಿಡಿಯೋ ಮಾಡಿದ್ದೀನಿ. ಕಾಯೆಲ್ಲ ಬಿಡಿಸಿದಾದ್ಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ, ಟೇಕ್ ಕೇರ್. ಹಿಂದೆನೇ ಬರುತ್ತೆ ವಿಡಿಯೋ, ನೀವೇನು ವೇಟ್ ಮಾಡೋದು ಬೇಡ, ಹಿಂದೆನೇ ಬರುತ್ತೆ ವಿಡಿಯೋ ನೋಡಿ.
ಹಾ, ಅದೇ ಉಳ್ಳಿ ಚಿಕ್ಕ
ಅಲ್ಲ, ಇನ್ನೇ ಐತಿ ಹಾಕ್ಬಿಡ್ತಾರೆ ಕೊಟ್ಟು.
ಅಲ್ಲೇ ಇಶ ಅಶೋಕ್ ಮೂಟಿಗೆ ಹಾಕೊಂಬಿಡೋಣ ಅಂತ ಅವನ ಐಡಿಯಾ. ರಿಯಲ್ ಆಗಿ ಅಲ್ಲಾಡ್ತೈತಾ? ಆ ಕಡೆ ಈ ಕಡೆ ಅಲ್ಲಾಡ್ತಾ ಇದೆ ಟೈರು. ಲೇ ಲೇ ಟೈರ್ ಬಂದ್ಬಿಡ್ತಾ ಬಂದ್ಬಿಡ್ತಾ, ಓಯ್ ಟೈರ್ ಬಂದ್ಬಿಡ್ತಾ, ಆಗ ಉದ್ರಾಯ್ತು ನೋಡಿ ಟೈರು. ಓಕೆ ಫ್ರೆಂಡ್ಸ್, ಮೂಟೆಗಳನ್ನ ಟ್ಯಾಕ್ಟ್ರಲ್ಲಿ ಹಾಕ್ಕೊಂಡು ಎತ್ಕೊಂಡೋಗಿ ಟೆಂಪೋಗೆ ಸೆಂಟಿಂಗ್ ಕೊಟ್ಟು ಅದನ್ನು ಮಾರ್ಕೆಟ್ ಕಳಿಸ್ಕೊಟ್ಬಿಟ್ಟು ಹಾಗೆ ಮನೆ ಕಡೆ ಹೋಗಿ ಇವಾಗ ಟೀ ಮಾಡಿಕೊಂಡು ಎತ್ಕೊಂಡು ಹೋಗ್ತಾಯಿದ್ದೀನಿ. ಅಂದರೆ ಟೀ ಬಂದು ನಮ್ಮಪ್ಪ ನಮ್ಮಮ್ಮ ಹೂವು ಬಿಡಿಸ್ತಾ ಇದ್ದಾರೆ. ಟೈಮ್ ಬೇರೆ ಆಗೋಯ್ತು, ಮೂರು ಗಂಟೆ. ಇನ್ನು ಮನೆ ಕಡೆ ಏನಕ್ಕೆ ಬರೋದು, ನೀನೇ ಟೀ ಮಾಡಿಸ್ಕೊಂಡು ಎತ್ಕೊಂಡು ಬಾ ಅಂತ ಹೇಳಿದ್ರು. ಓಕೆ, ಇವಾಗ ಟೀ ಮಾಡಿಕೊಂಡು ಮತ್ತೆ ತೋಟ ಕಡೆ ಹೋಗ್ತಾ ಇದ್ದೀನಿ. ಅಂದರೆ ಟ್ಯಾಕ್ಟ್ರಲ್ಲಿ ಬೇರೆ ಹೋಗಿದ್ನಲ್ವ, ಗಾಡಿ ಬೇರೆ ತೋಟ ಹತ್ರ ಇದೆ. ಇವಾಗ ನಟರಾಜ ಸರ್ವಿಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈ ಒಂದು ಓಣಿನಲ್ಲಿ ಯಾವ ರೀತಿಯಾಗಿದೆ ನೋಡಿ ಕೆಸರು. ಹಾಂ, ಇಷ್ಟು ಮಾತ್ರ ಏನಾದರೂ ಬೆಂಗಳೂರಲ್ಲಿ ನಿಂತ್ಕೊಬಿಟ್ಟಿದ್ರೆ ಎಲ್ಲ ಟಿ ವಿ ನ್ಯೂಸ್ ಚಾನಲ್ಗಳೆಲ್ಲ ಅದೇ ಕಂಪ್ಲೇಂಟ್ ಅಲ್ವಾ? ಆದರೆ ನಮ್ಮ ಹಳ್ಳಿ ಕಡೆ ನೋಡಿ, ಅದರಲ್ಲೇ ತುಳಗಿ ಮುಳುಗಿ ಒದ್ಲಾಡ್ಕೊಂಡು ಹೋಗ್ತಾ ಇರ್ತೀವಿ ನಾವು. ನಾವೇನು ಅಂದಿಗ್ಲ ಅಲ್ವಾ? ಓಕೆ, ಏನೂ ಮಾಡೋಕ್ಕಾಗಲ್ಲ. ರೋಡ್ ಆಗೋವರೆಗೂ ಕೂಡ ಇದೇ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ ನಮಗೆ, ಇದೇ ಒಂದು ಪಜೀತಿ ನೋಡಿ. ಇಷ್ಟೆಲ್ಲ ಕಷ್ಟ ಬಿದ್ದು ತರಕಾರಿನ ಬೆಳಿಬೇಕು ಕಣ್ರಿ. ಆ ರೀತಿಯಾಗಿ ಬೆಳೆದ್ರೆ ನಮ್ಮ ಹೊಟ್ಟೆನೊತ್ತು ಕೂಡ ತುಂಬೋದು ಅಲ್ವಾ? ಓಕೆ, ಬನ್ನಿ ಇವಾಗ ತೋಟ ಕಡೆ ಹೋಗಿ ಹೂವು ಬಿಡಿಸಿದಾರೋ ಇಲ್ವೋ, ಬಿಡಿಸಿರ್ತಾರೆ ಆಲ್ಮೋಸ್ಟು. ಇನ್ನು ಅವ್ರ ಜೊತೆ ನಾನು ಸೇರ್ಕೊಂಡು ಬಿಡಿಸ್ಬೇಕು ಅಥವಾ ಬೇರೆ ಕೆಲಸ ನೋಡೋದು ಏನೋ ನೋಡೋಣ. ಓಕೆ ಫ್ರೆಂಡ್ಸ್, ಆ ಕಡೆ ಬಂದು ನಮ್ಮ ಅಪ್ಪ ಅಮ್ಮ ಮಳೆ ಹೂವು ಬಿಡಿಸ್ಕೊತಾ ಇದ್ದಾರೆ. ಈ ಕಡೆ ಬಂದು ನಾನು ಕನಕಾಂಬ್ರ ಬಿಡಿಸ್ಕೊತಾ ಇದ್ದೀನಿ. ಅದ್ರ ಮಿಕ್ಸಿಂಗ್ಗೆ ಈ ಮಳೆ ಬೀಳೋದು ಸಾಕು, ಈ ತೋಟಗಳಲ್ಲಿ ಕಳೆ ಬರೋದು ಸಾಕು. ಅದರಲ್ಲೂ ಏನಪ್ಪ ಅಂದರೆ ಈ ತುಂಗುಲಿದ್ರೆ ಪಜೀತಿ ಅಂತೂ ಬೇಡ, ಕೊರೆಯೋದಕ್ಕೆ ಟೈಮ್ ಇಲ್ಲ, ತೋಟದಲ್ಲೇ ಕೆಲಸ ಸೇರೋಗಿದೆ. ಮಸಾಕ ಹೂವ ನೀನು ಹೆಂಗೆ ಬಿಡಿಸ್ಕೊತ ಇದೆಯಾ? ಸೊಪ್ಪು ಏಯ್ ವಾಮಟ್ರ ಸೊಪ್ಪು ಕಿತ್ತಾ? ವಾಮಟ್ರ ಸೊಪ್ಪು ಅದಕ್ಕೆ ಗಮ್ ಅಂತದಿ.
ಮಣ್ಣಾಗಿರ್ಬಿಟ್ಟೈತಮ್ಮ, ಮಣ್ಣಾಗಿರ್ಬಿಟ್ಟೈತೆ.
ತೊಳ್ಕೊಂತೀನಿ.
ವಾಮಟ್ರ ಅದ್ರಾಗೆ ಮಾಡೋದಾ? ಹಾಂ, ನಿನ್ನ ತಲ್ಕಾಯಿ ವಾಮ್ ಕಾಳಿಂದ ಮಾಡೋದು.
ಹ್ಞೂ
ಹ್ಞೂ, ಯಾರನ್ನ ತಿಳಿದಿದ್ದವ್ರಿಗಿದ್ರೆ ಚೆನ್ನಾಗಿ ಬಿಡ್ತೀಯ ರೀಲು. ಪನ್ನೀರ್ ಸೊಪ್ಪು ಬಿಡಿಸ್ಕೊಂತಾರು, ಎಲೆ ಬಿಡ್ತಾ ಇರ್ತೈತಿ, ನೀವು ಬಿಡಿಸ್ಕೊಂತಾರ ಅದು ಅಲ್ಲ.
ಹ್ಞೂ ಹ್ಞೂ
ಈ ಮಳ್ಳೆ ಹೂವು,
ಹ್ಞೂ
ಹ್ಞೂ, ಈ ಮಳ್ಳೆ ಹೂವು ಮತ್ತು ಕನಕಾಂಬರ, ಈ ಸೊಪ್ಪು ಹಾಕಿ ಇಷ್ಟು ದುಡ್ಡು ಮಾಡೋದು ನೀನು.
ಹ್ಞೂ ಹ್ಞೂ
ಹ್ಞೂ, ಬಲೆ ಅದವಳು ನೀನು. ಯಾವುದೋ ಪುಕ್ಸಟ್ಟಾಗಿ ಇದು ಮಾಡ್ತದೆ.
ಸೊಪ್ಪು ಸೊಪ್ಪು ಕಲರ್ ಹಾಕೋದು.
ಹೌದು, ನೀನು ಎಸ್ಟೇಟಾಗಿ ಏನೇನು ಬೆಳಿತೀಯಮ್ಮ ಇಲ್ಲಿ? ಶುಂಠಿ ಬೇರೆ ಬೆಳೆದಿದ್ಯಾ ಪ್ರೇಮಕ್ಕ? ಶುಂಠಿ, ತೊಗರಿಕಾಯಿ, ಯಪ್ಪ ಭಗವಂತ, ಮಿಶ್ರ ಬೆಳೆ. ನಿನ್ನಂಗೆ ಎಲ್ಲ ರೈತರು ತೋಟ ಮಾಡಿಬಿಟ್ರೆ ಒಂದೇ ವರ್ಷದಲ್ಲಿ ಇನೋವಾ ಕಾರಲ್ಲೋ ಫಾರ್ಚುನರ್ ಕಾರಲ್ಲೋ ಓಡಾಡ್ಬೋದು ನಾವು. ಹ್ಞೂ, ತಗೊಡ್ತೀಯಾ? ಫಾರ್ಚುನರ್ ತಗೊಡು, ವೈಟ್ ಕಲರ್. ಹ್ಞೂ, ಓಲ್ಡ್ ಇದು ನ್ಯೂ ಮಾಡಲು ಬೇಡ, ಓಲ್ಡ್ ಮಾಡಲು ಬೇಕು ನನಗೆ. ಅದೇ ಬ್ಯಾನೆಟ್ ಮೇಲೆ ಮೂರು ತೂತಿರ್ತೈತೆ ನೋಡು. ಹಾಂ, ಜಾಸ್ತಿ ಬಿಡಿಸ್ಬೇಡ. ಏನು ಹೂವು ಬದಲು ಬೇರೆ ಸೊಪ್ಪೆ ಹಾಕಟ್ಟಂಗಿದ್ಯಾ ನೀನು? ಅಲ್ಲೋಡ ಅಲ್ಲೋಡ, ಹುಲ್ಲು ಹುಲ್ಲು ಹಾಕಟ್ತೀಯ ಏನಮ್ಮ?
ಹ್ಞೂ
ಹುಲ್ಲು
ಫುಲ್ ಕ್ಲೀನ್ ಮಾಡೋದು ಗಿಡದ ಹತ್ರ.
ಹ್ಞೂ ಹ್ಞೂ ಯಾರಿಗೆ ಗೊತ್ತು, ಅದನ್ನ ಹಾಕಟ್ಟು ಕಟ್ಬಿಡ್ತೀಯ. ಹ್ಞೂ, ಪನ್ನೀರ್ ಸೊಪ್ಪು ರೇಟ್ ಜಾ ರೇಟ್ ಜಾಸ್ತಿ ಆದರೆ ಈ ಕಣಕ್ ಸೊಪ್ಪು ಇರ್ತೈತೆ ನೋಡು, ಈ ಯಾರಗಳಿಗೆ ಅದಕ್ಕೋಸ ಹಾಕ್ತಾರೆ ಕಣಕ್ ಸೊಪ್ಪು.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಯಾವುದೋ ಒಂದು ಸೊಪ್ಪು ಅಂತಾರಲ್ಲ, ಏನದು ಗೊತ್ತಾ? ಓಕೆ ಫ್ರೆಂಡ್ಸ್, ಬೆಳಗ್ಗೆ ಮಾರ್ನಿಂಗ್ ಬಂದು ಇದೇ ಒಂದು ದಾರಿನಲ್ಲಿ ನಿಮ್ಗೆ ಚೆನ್ನಾಗಿ ನೋಡಿದಿರಲ್ವ, ಇದೇ ಒಂದು ದಾರಿನಲ್ಲಿ ನಡ್ಕೊಂಡು ವಿಡಿಯೋ ಮಾಡ್ಕೊಂಡು ಹೋದೆ. ಇವಾಗ ಇದೇ ದಾರಿನಲ್ಲಿ ನಡ್ಕೊಂಡು ವಾಪಸ್ ಹೋಗ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದು ಇಷ್ಟು. ಅಂದರೆ ಬೆಳಗ್ಗೆ ಆರು ಗಂಟೆಗೆ ತೋಟ ಕಡೆ ಬಂದವನು ಮಧ್ಯಾಹ್ನ ಎರಡು ಗಂಟೆ ಆಗೋಯ್ತು ಆಲ್ಮೋಸ್ಟು. ಕಾಯೆಲ್ಲ ಬಿಡಿಸಿ ಅದನ್ನು ಮಾರ್ಕೆಟ್ಗೆ ಹಾಕಿ ಸೆಂಟಿಂಗ್ ಕೂಡ ಸಾಕನೆ ಇಷ್ಟೊತ್ತಾಗೋಯ್ತು. ಓಕೆ, ಇಷ್ಟೊತ್ತಾದಮೇಲೆ ಮತ್ತೆ ಟೀನ ಇತ್ಕೊಂಡು ಬಂದು ಟೀ ಕುಡಿದು ಅದಾದಮೇಲೆ ಹೂವು ಎಲ್ಲ ಬಿಡಿಸಿ ಮನೆಗೆ ಕೊಟ್ಟಿದ್ದಾಯಿತು. ಇಷ್ಟೆಲ್ಲ ಮಾಡೋ ಸಕ್ನೆ ಇವತ್ತು ತಿಕ್ಕ ಹರಿದು ಊರು ಬಾಕ್ಲಾಗೈತೆ. ಇನ್ನು ವೀಡಿಯೋ ನನ್ನ ಕೈಯಲ್ಲಿ ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಓಕೆ, ಈ ವಿಡಿಯೋ ಏನಾದರೂ ನಿಮಗೆ ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತಾಗೂ ಡಿಸ್ಲೈಕ್ ಮಾಡಿ. ಹಾಗೆ ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಂದ್ರೆ ನೀವು ಮಾಡಬೇಕಾಗಿರೋದು ಒಂದೇ, ಏನಪ್ಪ ಅಂತ ಹೇಳಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಬರುತ್ತೆ, ಆ ಗಂಟೆನ ಟನ್ ಅಂತ ಹೊಡೀರಿ, ಆಲ್ ಅಂತ ಕೊಡ್ರಿ. ಮಧ್ಯಾಹ್ನ ಹನ್ನೆರಡು ಗಂಟೆಗೆಲ್ಲ ಪ್ರತಿದಿನ ಕೂಡ ನಿಮ್ಮ ಮುಂದೆ ಬರ್ತಾನೆ ಇರ್ತೀನಿ, ನಿಮ್ಮ ಮೊಬೈಲ್ಗೆ ನಾನು ಬರ್ತಾನೆ ಇರ್ತೀನಿ. ನೀವು ಯಾವಾಗ ಪುರ್ಸೊತ್ತಾಗುತ್ತೋ ಆವಾಗ ಕುತ್ಕೊಂಡು ನೋಡಿ ನಮ್ಮ ರೈತರ ಕೆಲಸ ಹೇಗಿರುತ್ತೆ, ನಮ್ಮ ಜರ್ನಿ ಹೇಗಿರುತ್ತೆ, ಡೈಲಿ ನಮ್ಮ ರೋಟೀನ್ ಏನು, ಇದನ್ನೆಲ್ಲ ಪ್ರತಿಯೊಂದು ಕೂಡ ವಿಡಿಯೋದು ವಿಡಿಯೋ ಮಾಡ್ತಾನೆ ಇರ್ತೀನಿ. ತಿನ್ನೋದು, ಏನೆಲ್ಲ ಕೆಲಸ ಮಾಡ್ತೀವಿ, ತಿನ್ನೋದು ಕುಡಿಯೋದು ಪ್ರತಿಯೊಂದು ಕೂಡ ವಿಡಿಯೋ ಮಾಡ್ತಾನೆ ಇರ್ತೀನಿ.
ಒಳ್ಳೆ ಎಂಟರ್ಟೈನ್ಮೆಂಟ್ ಅಂತೂ ಇದ್ದೇ ಇರುತ್ತೆ ನಿಮಗೆ. ಓಕೆ, ಇದನ್ನೆಲ್ಲ ನೋಡ್ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇನ್ನು ಕೆಲಸ ಮುಗೀತು. ಸಂಜೆ ಐದು ಗಂಟೆ ಆಗ್ತಾ ಬಂದಿದೆ. ಐದು ಗಂಟೆ ಅಂತೀನಿ, ಸಾರಿ, ಆರು ಗಂಟೆ ಆಗ್ತಾ ಬಂದಿದೆ. ಇನ್ನೇನು ಎಲ್ಲ ಮನೆ ಕಡೆ ಒಬ್ರೊಬ್ಬರೇ ಒಂದೊಂದೇ ಗಾಡಿ ಒಂದೊಂದೇ ಗಾಡಿ. ಈ ಸುತ್ತಮುತ್ತ ಸುತ್ತಮುತ್ತ ಎಷ್ಟು ತೋಟಗಳು ಹೊಲಗಳು ಎಲ್ಲ ಇದ್ದಾವೆ. ಬೆಳಗಿಂದ ಸಂಜೆವರೆಗೂ ಕೆಲಸ ಮಾಡಿ ಸತ್ತು ಸುಣ್ಣ ಆಗಿ ಸತ್ತು ಸುಣ್ಣ ಆಗಿ ಮನೆ ಕಡೆ ಹೊರಡ್ತಾ ಇದ್ದೀವಿ ಕಣ್ರಿ. ಓಕೆ, ನಮ್ಗೋ ನಮಗೋಸ್ಕರ ಗಾಡಿ ಕೂಡ ವೇಟಿಂಗ್ ಮಾಡ್ತಾ ಇದೆ. ಇನ್ನು ನಾನು ಕೂಡ ಮನೆ ಕಡೆ ಹೊರಡ್ತೀನಿ. ಇವತ್ತಿನ ಕತೆ ಬಂದಿಷ್ಟು. ಈ ಕತೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ನಾಳೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye.